ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ.
ಎಲ್ಲ ಸಹಾರೊಡನೆ ಮಾತನಾಡಿಕೊಂಡು ಜೀವನ ಮಾಡುವಂತ ಮಾನವ ಜೀವನ ಅಲ್ವಾ? ನಮ್ಮ ಕಣ್ಣು, ಮೂಗು, ಕಿವಿ, ಕಾಲು, ಕೈ, ಬೆರಳು, ದೇಹ ಎಲ್ಲ ಕರೆಕ್ಟಾಗಿ ಕೊಟ್ಟವನೆ. ಕೊಡದೆ ಅಂತ ವ್ಯಕ್ತಿಗಳಿರ್ತಾರಲ್ಲ ಪಾಪ, ಅವರು ಮನುಷ್ಯತ್ವ ಇರೋಂಥ ಜನ, ಅವರು ನಮ್ಮನ್ನ ಪ್ರೀತಿಯಿಂದ ಕಾಣಬೇಕು. ವಯಸ್ಸಾದವ್ರಿಗೆ, ಕಿವಿ ಇಲ್ದವ್ರಿಗೆ, ಮೂಗಿಲ್ದವ್ರಿಗೆ, ಮಾತನಾಡಕ್ ಬರ್ದೇ ಇದ್ದವ್ರಿಗೆ, ಕಣ್ಣಿಲ್ದವ್ರಿಗೆ, ಅವ್ರಿಗೆಲ್ಲ ಏನ್ ನೋಡ್ಬೇಕು ನಾವು? ಸೋಷಿಯಲ್ ಮೈಂಡ್ ಆಫ್ ಥಿಂಕ್ ಏನ್ ಹೇಳೋ, ಸಮಾಜದಲ್ಲಿ ಬಡವರಿಗೆ, ನೊಂದಂಥವ್ರಿಗೆ, ಮತ್ತೆ ಕೈಲಾಗದಂತ ಹೀನ ಸ್ಥಿತಿ ಇರತಕ್ಕಂಥ ಶಕ್ತಿಹೀನರಿಗೆ ನಾವು ಅವ್ರಿಗೆ ಉತ್ತೇಜನ ಕೊಡುವಂತ ಮಾತುಗಳೆಲ್ಲ ಆಡಬೇಕು. ನಮ್ಮ ಕೈಲಾದಾದ್ರೆ ಧನ ಸಹಾಯ ಮಾಡಬೇಕು, ಇಲ್ಲಾಂದ್ರೆ ನೀರಾದ್ರೂ ಕೊಡಬೇಕು, ಇಲ್ಲಾಂದ್ರೆ ಅವ್ರನ್ನ ಜೊತೆಯಲ್ಲಿ ಪ್ರೀತಿ ಅಂದಾದ್ರೂ ಮಾತಾಡಿಸಿ ಅವ್ರಿಗೆ ಗೌರವ ಕೊಡಬೇಕು. ಹೌದಲ್ಲ? ಅವರು ಮನುಷ್ಯರು, ನಮ್ಮಂಗೆ ಅವರು ಮನುಷ್ಯರು ಅಲ್ವಾ? ಅದು ಇವಾಗ ವಿದ್ಯಾರ್ಥಿ ದಶೆಯಿಂದ ಬರಬೇಕು. ನಮ್ದು ನಮ್ಮ ಮನೆಯಲ್ಲಿ ನಮ್ಮಪ್ಪ ಗಾಡಿ ಕೊಡ್ತಾನೆ, ನಮ್ಮಪ್ಪ ಅಷ್ಟು ಸಂಪಾದನೆ ಮಾಡ್ತಾನೆ, ನಮ್ಮ ತಾಯಿ ಅಷ್ಟು ಸಂಪಾದನೆ ಮಾಡ್ತಾರೆ, ಅವ್ರು ಮಾಡ್ಲಿ, ಸಂತೋಷ. ಮಾಡಿದ್ರೆ ಸಹಾಯ ಮಾಡೋದು ಜೊತೆಯಲ್ಲಿ ಬಡವರಿಗೆ ಫೀಸ್ ಕಟ್ಟಕ್ಕಾಗಲ್ಲ, ಇನ್ನೊಂದು ಅವ್ನ ಪಾಪ ಅವ್ನು ಓದ್ತಾ ಇರ್ತಾನೆ, ಫೀಸ್ ಕಟ್ಟಕ್ಕಾಗಲ್ಲ, ಮನೆ ಕಳ್ತಾ ಕಷ್ಟದ ಪರಿಸ್ಥಿತಿ ಇರ್ತದೆ, ಅವರಪ್ಪ ಏನೋ ತೊಂದರೆ ಕೂಲಿ ಮಾಡ್ತಾ ಇರ್ತಾನೋ, ಸಾಕಾಗಲ್ಲ, ಮಕ್ಕಳು ಜಾಸ್ತಿನೋ, ಇಲ್ಲ ಬಾಡಿಗೆ ಕಟ್ಟಾಕ ಏನೇನೋ ಒಂಥರ ಇರ್ತದೆ ಸಂಸಾರ ಅಂದ್ಮೇಲೆ, ಜೀವನ ಅಂದ್ಮೇಲೆ. ಇದನ್ನೆಲ್ಲ ನಾವು ಏನ್ ಮಾಡ್ಬೇಕು ಹೇಳೋ? ಈಗ ನೀವು 10th ಬಂದ್ಮೇಲೆ ನೀವೊಂದು ಪ್ರೌಢರಾಗಿದ್ದೀರಿ. ಈ ದೇಶದ ಬಗ್ಗೆ ಚಿಂತನೆ ಮಾಡಬೇಕು, ತಾಯಿ ತಂದೆ ಬಗ್ಗೆ ಚಿಂತನೆ ಮಾಡಬೇಕು. ಮೇಷ್ಟ್ರುಗಳು ಏನ್ ನಮ್ಮ ಪಾಠ ಹೇಳ್ಕೊಡ್ತಾರೋ ಅವರಲ್ಲಿರ್ತಕ್ಕಂಥ ಭಾವನೆಗಳು, ಅವರಲ್ಲಿರ್ತಕ್ಕಂಥ ಯೋಚನೆಗಳು, ಅವರಲ್ಲಿ ಒಳ್ಳೆ ವಿಷಯಗಳನ್ನ ತಿಳ್ಕೊಂಡಿರ್ತಾರೆ ದೇಶದ ಬಗ್ಗೆ, ರಾಜ್ಯದ ಬಗ್ಗೆ, ಈ ದೇಶಗಳ ಬಗ್ಗೆ ಎಲ್ಲಾನು. ಅದನ್ನ ನೀವು ಗ್ರಹಿಸ್ಕೊಂಡು ನಾವು ಅದೇ ತರ ಇನ್ನೊಬ್ಬರಿಗೆ ಸಹಾಯ ಮಾಡೋಂಥರ ಆಗ್ಬೇಕು. ಕ್ರೂರತ್ವ ಆಗ್ಬಾರ್ದು, ದ್ವೇಷ ಬೆಳೆಸಬಾರ್ದು, ಅಸೂಯೆ ಆಗ್ಬಾರ್ದು. ಸಮಾಜದಲ್ಲಿ ದ್ವೇಷ, ಅಸೂಯೆ, ದಗ, ವಂಚನೆ ಅಂತ ಸ್ಟಾರ್ಟ್ ಆದ್ರೆ ಈಗಿನ ಪರಿಸ್ಥಿತಿಲಿ ಏನೋ ನಂಗೆ ಆಯ್ತಂದ್ರೆ ದೇಶ ಉಳಿಯಕ್ಕಾಗಲ್ಲ. ವಿದೇಶಿಯರು.